बोलो भारत माता के, बोलो भारत माता के, नरेंद्र मोदी जी के, नरेंद्र मोदी जी के, ಭಾರತೀಯ ಜನತಾ ಪಾರ್ಟಿಗೆ.
माता के, बोलो भारत माता के, नरेंद्र मोदी जी के, येडियूरप्पा जी के, अमित शाह जी के।
ಕರುಣಾಶ್ರೀ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷ ಡಿ.ಆರ್. ಶಿವಕುಮಾರ್ ಗೌಡ ಇಂದು ಶಿಡ್ಲಘಟ್ಟ ನಗರದ ಯಲ್ಲಮ್ಮ ದೇವಾಲಯಕ್ಕೆ ಆಗಮಿಸಿ ಪೂಜೆ ಮಾಡುವ ಮೂಲಕ ದೇವರ ದರ್ಶನ ಪಡೆದು ತಮ್ಮ ಬೆಂಬಲಿಗರ ಮೂಲಕ ಕೋಲಾರ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಎಸ್. ಮುನಿಸ್ವಾಮಿ ಪರ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಮತ್ತು ವಿವಿಧ ಅಂಗಡಿಗಳಲ್ಲಿ ಮತಯಾಚನೆ ಮಾಡಿದರು. ಈ ಬಾರಿ ನರೇಂದ್ರ ಮೋದಿಯವರು ಒಂದು ಮುಖ ನೋಡಿ ಎಸ್. ಮುನಿಸ್ವಾಮಿ ಅವರಿಗೆ ಮತ ನೀಡಿ ಈ ಕ್ಷೇತ್ರದ ಅಭ್ಯರ್ಥಿಯನ್ನು, ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಎಂದು ವಿವಿಧ ಅಂಗಡಿ ಮತ್ತು ಸಾರ್ವಜನಿಕರ ಬಳಿ ಮತಯಾಚನೆ ಮಾಡಿದರು.
ಖಂಡಿತ ಹಾಕ್ಬೇಕು, ನೀವು ಹಾಕ್ಸಿ, ನೀವು ಹಾಕ್ಬೇಕು, ಬೇರೆಯವ್ರ ಕೈಲೂ ಒಂದೆರಡು ಓಟ್ ಹಾಕ್ಸಿ. ನೀವು ಹಾಕ್ಬೇಕು, ನಿಮ್ಮ ಸಂಬಂಧಿಕರ ಕೈಲೂ ಹಾಕ್ಸ್ಬೇಕು, ನಿಮ್ಮ ಮಕ್ಕಳ ಕೈಲೂ ಹಾಕ್ಸ್ಬೇಕು. ಮೋದಿ ಅವರಿಗೆ ಮೋದಿ ಇವತ್ತು ಚುನಾವಣೆ ಮಹತ್ವದ ಒಂದು ಚಿಕ್ಕ ಚುನಾವಣೆ ಬರ್ತಾ ಇದೆ. ಅದಕ್ಕೆ ವಾಲಂಟಿಯರ್ ಆಗಿ ಒಬ್ಬ ನಾಡಂತಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಇವತ್ತು ಶಿಡ್ಲಘಟ್ಟ ಜನತೆಗೆ ನಾನು ಕರುಣಾಶ್ರೀ ಚಾರಿಟಬಲ್ ಟ್ರಸ್ಟಿಂದ ಒಂದು ಅಳಿಲ್ ಸೇವೆ ಮಾಡಿದ್ದೀನಿ. ಆದ್ರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಅವ್ರನ್ನ ಕೈಯಿಂದ ಬಲಪಡಿಸೋಕ್ಕೋಸ್ಕರ ಇವತ್ತು ನಾನೇ ಟೌನಲ್ಲಿ ಮತನ ಕೇಳೋಕೆ ಬಂದಿದ್ದೀನಿ. ದಯವಿಟ್ಟು ಈ ಸಂದರ್ಭದಲ್ಲಿ ಸಮಸ್ತ ಶಿಡ್ಲಘಟ್ಟ ಜನತೆ ಹಾಗೂ ಕೋಲಾರ ಜನತೆ ಇವತ್ತು ಮುನ್ಸ್ವಾಮಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ಯಾರೇ ಓಟ್ ಹಾಕ್ತಿದ್ರು ನೀವು ಮುನ್ಸ್ವಾಮಿಗೆ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತು ಮೋದಿಯವ್ರ ಮುಖ ನೋಡಿ ಇವತ್ತು ಮುನ್ಸ್ವಾಮಿಗೆ ಓಟ್ ಕೊಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನರೇಂದ್ರ ಮೋದಿಯವರು ಸತತವಾಗಿ 5 ವರ್ಷ ಯಾವುದೇ ಒಂದು ಜ್ವರ ಇಲ್ಲ, ಒಂದು ತಲೆನೋವಿಲ್ಲ, ಯಾವುದೇ ಒಂದು ನೆಗಡಿ ಇಲ್ದಿರ ಇವತ್ತು ಭಾರತ ದೇಶದ ಜನಕ್ಕೆ 130 ಕೋಟಿ ಜನಕ್ಕೆ ಇವತ್ತು ಸೇವೆ ಮಾಡಿಕೊಂಡು ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅದೊಂದೇ ಒಂದು ಸಾಕು, ಇವತ್ತು ನಮ್ಮ ದೇಶನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅನ್ನೋದನ್ನ ದಯವಿಟ್ಟು ಎಲ್ಲರೂ ನಾನು ಕೈ ಹಿಡಿದು ಕೇಳ್ಕೊತೀನಿ. ಸಮಸ್ತ ಶಿಡ್ಲಘಟ್ಟ ಕೋಲಾರ ಜನತೆಗೆ ನರೇಂದ್ರ ಮೋದಿಯವರು ಒಂದು ವೋಟ್ ಕೊಡೋ ಮುಖಾಂತರ ಇವತ್ತು ಮುನಿಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಕೇಳ್ಕೊತಾ ಇದ್ದೀನಿ. ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ಭಾರತೀಯ ಜನತಾ ಪಾರ್ಟಿಗೆ. ಖಂಡಿತ ಹಾಕ್ಬೇಕು, ನೀವು ಹಾಕ್ಸಿ, ನೀವು ಹಾಕ್ಬೇಕು, ಬೇರೆಯವ್ರ ಕೈಲೂ ಒಂದ್ ಎರಡು ಓಟ್ ಹಾಕ್ಸಿ.